ದೇಶ ಕಟ್ಟಲು ಯುವಕರ ಶ್ರಮ ಅಗತ್ಯ, ವಿಜ್ಞಾನಿ ಡಾಕ್ಟರ್ ಎಂ ಗಿರೀಶ್ ಚಂದ್ರ ಅಭಿಮತ. ಘಟಿಕೋತ್ಸವ ಸಮಾರಂಭ, ಇನ್ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ. ದೇಶದ ಭವಿಷ್ಯ ಯುವ ಜನತೆಯ ಕೈಯಲ್ಲಿದ್ದು, ದೇಶ ಕಟ್ಟಲು ನಿಜವಾದ ಇಂಜಿನಿಯರ್ಗಳ ಅಗತ್ಯವಿದೆ ಎಂದು ಟಾಟಾ ರಿಸರ್ಚ್ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ನ ಮುಖ್ಯ ವಿಜ್ಞಾನಿ ಡಾಕ್ಟರ್ ಎಂ ಗಿರೀಶ್ ಚಂದ್ರ ತಿಳಿಸಿದ್ದಾರೆ. ಕನಕಪುರ ರಸ್ತೆಯಲ್ಲಿರುವ ಸಿಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆಯೋಜಿಸಿದ್ದ ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಜ್ಞಾನ ಆಧಾರಿತ ಶಿಕ್ಷಣ ನೀಡಬೇಕು. ಇಂಜಿನಿಯರ್ಗಳು ವಿಜ್ಞಾನ ಮತ್ತು ಗಣಿತ ಸೇರಿದಂತೆ ಉಳಿದ ಕ್ಷೇತ್ರದ ಬಗ್ಗೆಯೂ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಜ್ಞಾನ ಆಧಾರಿತ ಶಿಕ್ಷಣದ ಜೊತೆಗೆ ಕಾಲ್ಪನಿಕತೆಯನ್ನು ಇಮ್ಯಾಜಿನೇಷನ್ ಸರಿಯಾಗಿ ಬಳಸಿಕೊಳ್ಳಬೇಕು ಎಂದರು. ಕಲಿಕೆ ನಿರಂತರವಾದ ಒಂದು ಪ್ರಕ್ರಿಯೆಯಾಗಿದೆ. ವಿದ್ಯಾರ್ಥಿಗಳು ಲರ್ನ್, ರೀಲರ್ನ್ ಮತ್ತು ಅನ್ಲರ್ನ್ ಮಾಡಬೇಕು. ಶಿಕ್ಷಣ ಸಂಸ್ಥೆಗಳಿಂದ ಹೊರಬರುತ್ತಿರುವ ಪದವೀಧರರು ಕಂಪನಿಗಳು ನಿರೀಕ್ಷೆ ಮಾಡುವ ಮಟ್ಟಕ್ಕೆ ಇಲ್ಲ. ಹೀಗಾಗಿ ಅವರಿಗೆ ಹೆಚ್ಚಿನ ಕೌಶಲ್ಯ ಮತ್ತು ತರಬೇತಿ ಬೇಕಾಗಿದೆ. ಬರೀ ಕೌಶಲ್ಯ ಇದ್ದರೆ ಸಾಲದು, ಕೆಲವೊಂದು ಹೇಳಿಕೊಟ್ಟಿದ್ದನ್ನು ಬೇಗ ಅಳವಡಿಸಿಕೊಳ್ಳುವ ಗುಣ ಹೊಂದಬೇಕು. ಆಗ ಯಾವುದೇ ಸನ್ನಿವೇಶದಲ್ಲಿಯೂ ನಾವು ಸರಿಯಾದ ಔಟ್ಲೆಟ್ ಕೊಡಬಹುದು ಎಂದು ಹೇಳಿದರು. ಯುವ ಪೀಳಿಗೆಯಲ್ಲಿ ಸ್ಪೂನ್ ಫೀಡಿಂಗ್ ಹೆಚ್ಚಾಗಿದೆ. ಹೀಗಾಗಿ ಅದರಿಂದ ಹೊರಬಂದು ಕೈಗಾರಿಕೆ ಅದರಿಂದ ಹೊರಬಂದು ಕೈಗಾರಿಕೆಗೆ ಬೇಕಾದ ತಂತ್ರಜ್ಞಾನಗಳನ್ನು ಕಲಿತುಕೊಳ್ಳಬೇಕು. ಶ್ರಮವಹಿಸಿ ಕೆಲಸ ಮಾಡಿ ಸಾಧನೆಯ ಹಾದಿಯತ್ತ ಹೆಜ್ಜೆ ಹಾಕಬೇಕು. ಎಲ್ಲವೂ ಶಿಕ್ಷಣ ಸಂಸ್ಥೆಗಳೇ ಕಲಿಸಲು ಸಾಧ್ಯವಿಲ್ಲ, ಕೆಲವೊಂದು ವೈಯಕ್ತಿಕವಾಗಿಯೂ ಕಲಿಯಬೇಕು ಎಂದು ಕಿವಿಮಾತು ಹೇಳಿದರು. ಕೋವಿಡ್ ನಂತರ ಶಿಕ್ಷಣ ಕ್ಷೇತ್ರದಲ್ಲಿಯೂ ಹಲವು ಬದಲಾವಣೆಯಾಗಿದ್ದು, ಎಲ್ಲವೂ ಆನ್ಲೈನ್ನಲ್ಲಿ ಸಿಗುತ್ತದೆ. ಎಐಗಿಂತಲೂ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅವನದ್ದೇ ಆದ ಸಾಮರ್ಥ್ಯ ಇರುತ್ತದೆ. ತಂತ್ರಜ್ಞಾನದ ಜೊತೆಗೆ ಹೆಜ್ಜೆ ಹಾಕಬೇಕು. ಇಂಜಿನಿಯರಿಂಗ್ ಮಾಡಿದವರಿಗೆ ವಿಶ್ವದಾದ್ಯಂತ ವಿಪುಲ ಅವಕಾಶಗಳಿವೆ ಎಂದರು. ಈ ಕಾರ್ಯಕ್ರಮದಲ್ಲಿ ಎಎಂಸಿ, ಸಿಟಿ ಕೇಂಬ್ರಿಡ್ಜ್ ಮತ್ತು ಬ್ರೂಕ್ಲಿನ್ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಕೆಆರ್ ಪರಮಹಂಸ, ಉಪಾಧ್ಯಕ್ಷರಾದ ಶ್ರೀಮತಿ ಕೆ ಗೀತಾ ಪರಮಹಂಸ, ಬೆಂಗಳೂರಿನ ಟಾಟಾ ರಿಸರ್ಚ್ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ನ ಮುಖ್ಯ ವಿಜ್ಞಾನಿ ಡಾಕ್ಟರ್ ಎಂ ಗಿರೀಶ್ ಚಂದ್ರ, ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಕರುಣಾಕರ ಮತ್ತು ಮುಖ್ಯಸ್ಥರಾದ ಡಾಕ್ಟರ್ ಸೌಮ್ಯ ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು.
ನಾನು ಡಾಕ್ಟರ್ ಪರಮಹಂಸ ಅಂತ, Chairman of City Engineering College. ಇವತ್ತು ನಾವು ಸಿಟಿ ಇಂಜಿನಿಯರಿಂಗ್ ಕಾಲೇಜು ಗ್ರ್ಯಾಜುಯೇಷನ್ ಸೆರೆಮನಿಯಲ್ಲಿದ್ದೀವಿ. ದ ಹೆಚ್ಚು ಕಡಿಮೆ ಇವಾಗ ಟೂ ಹಂಡ್ರೆಡ್ ಇಂದ ತ್ರೀ ಹಂಡ್ರೆಡ್ ಸ್ಟೂಡೆಂಟ್ಸ್ವರೆಗೂ ಇವತ್ತು ಗ್ರ್ಯಾಜುಯೇಷನ್ ಆಗ್ತಾ ಇದ್ದಾರೆ. ಆ ಸ್ಟೂಡೆಂಟ್ಸ್ಗೆಲ್ಲನೂ ಇವತ್ತು ನಾವು ಆರ್ಗನೈಸ್ ಮಾಡಿರೋ ಫಂಕ್ಷನ್ಗೆ ನಮ್ಮ ಗಿರೀಶ್ ಅವರಂತ, ಡಾಕ್ಟರ್ ಗಿರೀಶ್ ಅಂತ ಹೇಳಿ ನಮ್ಮ ಟಿ ಸಿ ಎಸ್ ಕಂಪನಿಯಿಂದ ಬಂದಿದ್ದಾರೆ. ಸೊ ಸ್ಟೂಡೆಂಟ್ಸ್ ಎಲ್ಲ ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಇವರು ಇಲ್ಲಿವರೆಗೂ ಸೆಲೆಬ್ರೇಟ್ ಮಾಡಿಕೊಂಡ್ರು.
ಈ ಮೇಯ್ನ್ ಉದ್ದೇಶ ಏನಂದರೆ, ಈ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ ನಾವು ಸ್ಟಾರ್ಟ್ ಮಾಡಿರೋದು ನಮ್ಮ ಮದರ್ ಹೆಸರಿಗೆ ಮಾಡಿದ್ವಿ. ತುಂಬ ಮಿಡಿಲ್ ಕ್ಲಾಸು, ಬಡವರು, ಅಂಥವ್ರಿಗೆಲ್ಲನೂ ಈಗ ಕಡಿಮೆ ಪರ್ಸೆಂಟೇಜ್ ಇರೋರಿಗೂ ನಾವೆಲ್ಲ ಅವಕಾಶ ಕೊಟ್ಟು ಅವ್ರನ್ನೆಲ್ಲ ಉಪಯೋಗ ಆಗುವಂಥ ಸಿಟಿಸನ್ಸ್ ಥರ ರೆಡಿ ಮಾಡ್ತಾಯಿದ್ದೀವಿ. ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ ಬರೀ ಓನ್ಲಿ ಎಜುಕೇಷನ್ ಕೊಡೋದೇ ಅಂತಲ್ಲ, ಅವ್ರಿಗೆ ವ್ಯಾಲ್ಯೂಸು ಹೇಳ್ಕೊಡ್ತೀವಿ ಇಲ್ಲಿ ಇನ್ಸ್ಟಿಟ್ಯೂಷನ್ಸಲ್ಲಿ. ಹಾಗೆ ಲೇಟೆಸ್ಟ್ ಟೆಕ್ನಾಲಜೀಸಲ್ಲಿ ಸ್ಟೂಡೆಂಟ್ಸ್ ಎಲ್ಲರೂ ಟ್ರೈನಿಂಗ್ ತಗೋಬೇಕು. The latest is ಎಲ್ಲರೂ artificial intelligence, machine learning, data sciences ಇಂಥ ಕೋರ್ಸಸಲ್ಲೇ ಕಾಂಟ್ರಾ ಇದು ಮಾಡ್ತಾಯಿದ್ದಾರೆ. ಇವಾಗ ನಮ್ಮ ಟಿ ಸಿ ಎಸ್ನವರು ಕ್ವಾಂಟಮ್ ಟೆಕ್ನಾಲಜೀಸ್ ಮೇಲೆ ಇವಾಗ ತುಂಬ ರಿಸರ್ಚ್ ಮಾಡಿ ಅದರಲ್ಲಿ ಎಷ್ಟೋ ಅದು ಮುಂದಕ್ಕೆಲ್ಲ ಡೆವಲಪ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಇವಾಗ ಇನ್ಸ್ಟಿಟ್ಯೂಷನ್ಸು ಏನಾಗ್ತಾಯಿದೆ ಅಂದರೆ, technology is very fast improving. ಆ ವರ್ಲ್ಡ್ ವೈಡಲ್ಲಿ ಎಷ್ಟೋ ಟೆಕ್ನಾಲಜೀಸಲ್ಲಿ ನಾವು ಮಾಡ್ತಿರೋ ಪುರೋಗತಿ ಆಗಲಿ, ಡೆವಲಪ್ಮೆಂಟ್ ಆಗಲಿ, ಅಷ್ಟು ಅದಕ್ಕೆ ತಕ್ಕಷ್ಟು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಮ್ಯಾಚ್ ಆಗ್ತಾಯಿಲ್ಲ. The skill is not getting matched, education is not getting matched with the skill. ಇವಾಗ ಏನಾಗ್ತಾ ಇದೆ, ನಾವು ಇನ್ನೂ ಎಲ್ಲೋ ಇದ್ದೀವಿ. ಟೆನ್ ಇಯರ್ಸ್ ಬ್ಯಾಕ್ ಡಾಕ್ಟ್ರೇಟ್ ಮಾಡಿರೋರು, ten years back masters degree ಮಾಡಿರೋರು ಇವತ್ತೆಲ್ಲ ಔಟ್ಡೇಟ್ ಆಗಿಬಿಟ್ಟಿದೆ. ಅವ್ರು ಯಾರು ಕಲಿತೇ ಇಲ್ಲ. ಆವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲ, ಕ್ವಾಂಟಮ್ ಟೆಕ್ನಾಲಜಿ ಇಲ್ಲ, ಡೇಟಾ ಸೈನ್ಸಸ್ ಇಲ್ಲ. ಆ ಕೋರ್ಸಸ್ಗೆಲ್ಲನೂ ಇವತ್ತು ಫ್ಯಾಕಲ್ಟಿ ಸಿಕ್ಕೋದು ತುಂಬ ಕಷ್ಟ ಆಗ್ತಾಯಿದೆ. Because every day new app is coming, every day new technology is coming. ಅವನ್ನೆಲ್ಲ ಮ್ಯಾಚ್ ಆಗೋದಕ್ಕೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ರೆಡಿ ಆಗಬೇಕು. ಎಡಿ what we are teaching ಇಲ್ಲಿ ಬೇಸಿಕ್ ಇಂಜಿನಿಯರಿಂಗ್ ಕೋರ್ಸಸಲ್ಲಿ ನಾವು ಟೀಚ್ ಮಾಡೋದಕ್ಕಂತೂ ಪ್ರತಿ ಸ್ಟೂಡೆಂಟೂ ಸಪ್ರೇಟಾಗಿ ಅಡಿಷ್ನಲ್ ಕೋರ್ಸಸ್ಸು ಮಾಡಿಕೊಂಡ್ರೆ ಅವ್ರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ಏನು ಇನ್ಸ್ಟಿಟ್ಯೂಷನ್ಸೇ ಟೀಚ್ ಮಾಡಬೇಕು ಅಷ್ಟೇ, ನಾವೆಲ್ಲ ಅದ್ರ ಮೇಲೇ ನಮ್ಮ ಕೆಲಸ ಸಿಕ್ಬಿಡ್ಬೇಕು ಅಂದರೆ ಮೆರಿಟೋರಿಯಸ್ ಸ್ಟೂಡೆಂಟ್ಗೆ ಖಂಡಿತ ಕೆಲಸ ಸಿಕ್ಕೇ ಸಿಗುತ್ತೆ.
Also learned that they are attracting very good students over the years. And of course, uh, there is always a scope for improvement. And together with various collaborations with the industries and other bodies, perhaps I can take and take the institution to uh, next higher level. And of course, um, the need of the day, particularly for our country, is really true engineers. And uh, we should all work together, basically, to just uh, bring out those kind of younger generation, basically, to build the nation further. That's all I can say at this moment. And uh, I think I'm just uh, again going to congratulate actually the management for just actually just hosting these graduates, and also just uh, the event is yet to complete, but I'm sure it would be highly successful one.
Engineering ಕಾಲೇಜಲ್ಲಿ ನಮ್ಮ ಲ್ಯಾಂಡ್ ಮತ್ತು ಪ್ಲೇ ಗ್ರೌಂಡ್ಸು ಎಲ್ಲ ಸಿಕ್ಸ್ಟೀನ್ ಏಕರ್ಸ್ ಕ್ಯಾಂಪಸ್ ಇದು. ಮಕ್ಕಳಿಗೆ ತುಂಬ ಸೌಲಭ್ಯಗಳು ತುಂಬ ಚೆನ್ನಾಗಿದೆ. ಮತ್ತು ಇವಾಗ ಗ್ರ್ಯಾಜುಯೇಷನ್ ಮಕ್ಕಳಿಗೆಲ್ಲನೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ಪೇರೆಂಟ್ಸ್ ಎಲ್ಲ ತುಂಬ ಹ್ಯಾಪಿಯಾಗಿರ್ತಾರೆ ಯಾವಾಗ ಬಂದ್ರೂ ಇಲ್ಲಿ. ಪೇರೆಂಟ್ಸ್ ಮೀಟೆಲ್ಲ ಎಲ್ಲ ನೋಡ್ತಾ ಇರ್ತೀವಿ. ನಮ್ಮದು ಗ್ರೌಂಡೆಲ್ಲ ತುಂಬ ದೊಡ್ಡದಾಗಿರೋದ್ರಿಂದ ಇಲ್ಲಿ ಬಂದೆಲ್ಲ ನೋಡಿ ಮಕ್ಕಳೆಲ್ಲ ತುಂಬ ಹ್ಯಾಪಿಯಾಗಿ ವಿದ್ಯಾ ವಿದ್ಯೆ ಒಂದೇ ಅಲ್ಲ, ಗೇಮ್ಸು, ಕ್ರಿಕೆಟ್ ಗ್ರೌಂಡ್ ಇದೆ, ಎಲ್ಲ ಪ್ಲೇ ಗ್ರೌಂಡೆಲ್ಲ ಆಡ್ತಾ ಇರ್ತಾರೆ. ಮತ್ತು ನಮ್ಮದು ಬಿಲ್ಡಿಂಗು ತ್ರೀ ಬಿಲ್ಡಿಂಗ್ಸು ಸ್ಪೇಷಿಯಸ್ ಆಗಿದೆ ಎಲ್ಲನೂ. ಸಿಟಿ ಸೆಂಟರಲ್ಲಿದ್ದೀವಿ, ಅದರಿಂದ ಮಕ್ಕಳೆಲ್ಲ ತುಂಬ ಅನುಕೂಲ. ಮೆಟ್ರೋ ಸ್ಟೇಷನ್ ಇದೆ ಹತ್ರ. ಬಸ್ ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ. ನಾವು ಬಸ್ಸಸ್ ಇಟ್ಟರು ಬಸ್ಸಸ್ಸಲ್ಲಿ ಬರೋದಿಲ್ಲ. ಟ್ರಾನ್ಸ್ಪೋರ್ಟು ಗೌರ್ಮೆಂಟ್ ಟ್ರಾನ್ಸ್ಪೋರ್ಟಲ್ಲೇ ಹ್ಯಾಪಿಯಾಗಿ ಮಕ್ಕಳೆಲ್ಲ ಬರ್ತಾರೆ. ಇಲ್ಲೆಲ್ಲ ಮಕ್ಕಳನ್ನೆಲ್ಲ ನೋಡ್ತಾ ಇದ್ದರೆ ತುಂಬ ಸಂತೋಷ ಆಗುತ್ತೆ. ಇಯರ್ ಇಯರು ತುಂಬ ಫೈವ್ ಹಂಡ್ರೆಡ್ ಸ್ಟೂಡೆಂಟ್ಸು ಹೊರಗಡೆ ಹೋಗ್ತಾ ಇದ್ದರೆ, ಹೊರಗಡೆ ಎಲ್ಲಾದರೂ ನಮ್ಮ ಮಕ್ಕಳು ಕಾಣಿಸ್ತಾ ಇದ್ದರೆ ನಮ್ಗೆ ತುಂಬ ಸಂತೋಷ. City engineering A M C ಸ್ಟೂ student ಅಂತ ನಮಗೆ ಬಂದು ಹೇಳ್ತಾ ಇರ್ತಾರೆ. ತುಂಬ ಹ್ಯಾಪಿ.
ಅನದರ್ ಫ್ಯಾಕಲ್ಟಿ ವಿಂದ್ಯಾ ಮ್ಯಾಮ್ ಅಂತ, ಅವರು ತುಂಬ ಸೆಲ್ ಪ್ರತಿಯೊಂದಕ್ಕೂ ಗೈಡೆನ್ಸ್ ಕೊಡ್ತಾ ಇದ್ರು. ಏನೇ ನಾವು ಲೈಕ್ ಪ್ರಾಜೆಕ್ಟ್ ಮಾಡಬೇಕಾಗಿರ್ಬೋದು, ಲೈಕ್ ಏನೇ ಸ್ಟಡೀಸ್ ಮಾಡ್ಬೋದಾಗಿರ್ ಆಗಿ ಆಗಿರ್ಬೋದು, ನಾವು ಪ್ರತಿಯೊಂದು ಅವ್ರನ್ನ ಕೇಳ್ತಾ ಇದ್ವಿ. ಅವರು ಪ್ರತಿಯೊಂದಕ್ಕೂ ಯಾ ನೀವು ಈ ಥರ ಈ ಪಾತಲ್ಲಿ ಹೋದರೆ ಒಳ್ಳೆಯದು, ಈ ಪಾತಲ್ಲಿ ಹೋದರೆ ಒಳ್ಳೆಯದು, ಈ ಥರ ನಮಗೆ ತುಂಬ ಕಂಪ್ಲೀಟ್ ಫೋರ್ ಇಯರ್ಸ್ ಅವ್ರು ಗೈಡ್ ಮಾಡಿದ್ದಾರೆ ನಮಗೆ.
ಅಂತ ಮ್ಯಾಮ್. ನನಗೆ ಯೂನಿವರ್ಸಿಟಿ ಟ್ವೆಂಟಿ ಫಸ್ಟ್ ರ್ಯಾಂಕ್ ಬಂದಿದೆ. ಇದಕ್ಕೆ ನಾನು ತುಂಬ ಖುಷಿ ಪಡ್ತಿದ್ದೀನಿ. ಪ್ಲಸ್ ಕಾಲೇಜ್ ಅವ್ರು ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಮೋಸ್ಟ್ ಜಾಸ್ತಿ ಸಪೋರ್ಟ್ ಮಾಡಿದ್ದು ಬಂದ್ಬಿಟ್ಟು ನಮ್ಮ previous H O D, ex H O D Vagdevi ma'am ಅಂತ ಅವರು ಮತ್ತು ಅವರ ಕೋ ಇದು ಲೈಕ್ ಪ್ರೊಫೆಸರ್ಸ್ ಎಲ್ಲ, ಲೈಕ್ ವಿಂದ್ಯಾ ಮ್ಯಾಮು ಮತ್ತು ಸಂಗೀತ ಮ್ಯಾಮ್ ಅಂತ ಇದ್ದರು. ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಪ್ಲಸ್ ನಮ್ಗೆ ಇಂಟರ್ನ್ಶಿಪ್ಸಲ್ಲಿ ಕೂಡ ಗೈಡೆನ್ಸ್ ಮಾಡಿದ್ರು. ಕೆ ಚೆನ್ನಾಗಿದೆ ಮ್ಯಾಮ್, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಪ್ಲಸ್ ಇವಾಗ ಅಪ್ಡೇಟ್ಮೆಂಟ್ಸ್ ಕೂಡ ನಡೀತಿದೆ. ಪ್ಲಸ್ ಎಲ್ಲ ರಿನೋವೇಟ್ ಎಲ್ಲ ಮಾಡಿದ್ದಾರೆ ಆ್ಯಂಡ್ ಸ್ಕೈ ವಾಕ್ಸು ಅದು ಇದೆಲ್ಲ ಮಾಡಿಸಿದ್ದಾರೆ. ಸೊ ಇವಾಗ ಇನ್ಫ್ರಾಸ್ಟ್ರಕ್ಚರ್ ಕೂಡ ಬೆಳೀತಿದೆ ನಮ್ಮ ಕಾಲೇಜ್ದು.
ನಾನು ಸಿಕ್ಸ್ಟಿ ಏಯ್ತ್ ರ್ಯಾಂಕ್ ಬಂದಿದೆ ವಿ ಟಿ ಯು ಅಲ್ಲಿ. ನಾನು ನನ್ನ ಕಾಲೇಜ್ ಅವ್ರನ್ನ thank ಮಾಡ್ತೀನಿ, because ಅವರಿಂದನೇ ನಾನು ಇಷ್ಟು ಮುಂದೆ ಬರಂದ ಬರೋಕ್ಕಾಗಿದ್ದು. ನಾನು ನನ್ನ ಚೇರ್ಮನ್ ಸರ್ ಪರಮಹಂಸ ಸರ್ ಮತ್ತು ಕರುಣಾಕರ್ ಸರ್ ಪ್ರಿನ್ಸಿಪಲ್ ಅವ್ರಿಗೆ thank ಮಾಡ್ತೀನಿ. ಆ್ಯಂಡ್ ಮೋಸ್ಟ್ ಸ್ಪೆಷಲ್ thank ಬಂದುಬಿಟ್ಟು ನನ್ನ teacher Sangeetha ma'am and Vindhya ma'am. ಅವ್ರು ತುಂಬ ಗೈಡೆನ್ಸ್ ಕೊಟ್ಟು, ನಮಗೆ ಮೆಂಟೋರ್ ಮಾಡಿ, ಏನೇನು ಮಾಡಿದ್ರೆ ಹೆಂಗೆ ಮಾರ್ಕ್ಸ್ ಬರುತ್ತಂತೆಲ್ಲ ಹೇಳಿ, ಕ್ವಶನ್ಸ್ ಕೊಟ್ಟು ತುಂಬ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಎಚ್ ಒ ಡಿ ವಾಗ್ದೇವಿ ಮ್ಯಾಮ್ ಅವ್ರು ಪ್ರತಿಯೊಂದು ಸ್ಟೆಪ್ ಸ್ಟೆಪ್ಪಲ್ಲೂ ನಮ್ಮ ಜೊತೆ ಇದ್ದಾರೆ. So I thank everyone in our college.